ನಮಸ್ಕಾರ ವೀಕ್ಷಕರೇ, ರಂಗಭೂಮಿ ನ್ಯೂಸ್ಗೆ ಸ್ವಾಗತ. ನಾನು ಋಷಿಕಾ ನಾಗ್. ಸಂಡೂರು ಸಮೀಪದ ಧರ್ಮಪುರ ಗ್ರಾಮಸ್ಥರು ಹಾಗೂ ಭಜರಂಗದಳ ಸೇವಾ ಟ್ರಸ್ಟ್ ವತಿಯಿಂದ ಆಂಜನೇಯ ಸ್ವಾಮಿ ನೂತನ ದೇವಸ್ಥಾನ ಮಾಡಲಾಗಿದೆ. ಜೊತೆಗೆ ಸ್ಥಿರ ಮೂರ್ತಿ ಪ್ರತಿಷ್ಠಾಪನಾ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಈ ವೇಳೆ ರಕ್ತದಾನ ಶಿಬಿರ, ಅಂಧ ಮಕ್ಕಳಿಂದ ನೃತ್ಯ ಕಾರ್ಯಕ್ರಮ ಆಯೋಜನೆ ಮಾಡಲಾಗಿತ್ತು.
ಒಂದು ಹನ್ನೊಂದು ಎರಡ್ ಸಾವಿರದ ಇಪ್ಪತ್ತೈದರಂದು ಬಳ್ಳಾರಿ ಜಿಲ್ಲೆ ಸಂಡೂರು ಸಮೀಪದ ಧರ್ಮಪುರ ಗ್ರಾಮಸ್ಥರು ಹಾಗೂ ಭಜರಂಗದಳ ಸೇವಾ ಟ್ರಸ್ಟ್ ವತಿಯಿಂದ ಶ್ರೀ ಆಂಜನೇಯ ಸ್ವಾಮಿ ನೂತನ ದೇವಸ್ಥಾನ ಮತ್ತು ಸ್ಥಿರ ಮೂರ್ತಿ ಪ್ರತಿಷ್ಠಾಪನಾ ಕಾರ್ಯಕ್ರಮ ಇವರ ದಿವ್ಯ ಸಾನ್ನಿಧ್ಯ ಶ್ರೀ ಶ್ರೀ ಪರಮ ಪೂಜ್ಯ ಶ್ರೀಮಾನ್ ನಿರಂಜನ್ ಪ್ರಣವ ಸ್ವರೂಪ ಪ್ರಭು ಮಹಾಸ್ವಾಮಿಗಳು ವಿರಕ್ತ ಮಠ ಸಂಡೂರು ಸಮ್ಮುಖದಲ್ಲಿ ಧ್ವಜಾರೋಹಣ, ಗಂಗಾ ಪೂಜೆ, ಗಣಪತಿ ಪೂಜೆ, ಕಳಸ ಪೂಜೆ, ನವಗ್ರಹ ಆರಾಧನೆ ಮತ್ತು ಪ್ರಸಾದ ಕಾರ್ಯಕ್ರಮ ನಡೆಯಿತು. ರಕ್ತದಾನ ಶಿಬಿರ, ಅಂಧ ಮಕ್ಕಳಿಂದ ನೃತ್ಯ ಕಾರ್ಯಕ್ರಮ, ಸರಿಗಮಪ ಸೀಸನ್ ಇಪ್ಪತ್ತೊಂದರ ಖ್ಯಾತಿ ಭೂಮಿಕಾ ಗಡಾದ್ ರವರಿಂದ ಸಂಗೀತ ಕಾರ್ಯಕ್ರಮ, ಯೋಗ ನೃತ್ಯ ಮತ್ತು ಅಭಿನಯ ಕಲಾಕೇಂದ್ರ ಇವರಿಂದ ಕಲ್ಯಾಣದ ಶರಣ ಹೂಗಾರ ಮಾದಯ್ಯ ನಾಟಕ ಪ್ರದರ್ಶನ ನಡೆಯಿತು. ನಾಟಕ ಕಲಾವಿದರು ಆದರ್ಶ ಕುಬೇರ, ನಿವೃತ್ತ ಪೊಲೀಸ್ ಅಧಿಕಾರಿ ವಿಶ್ವನಾಥ ಸಾಹುಕಾರ್, ಜಗದೀಶಯ್ಯ ಸ್ವಾಮಿ, ಪೆರಸಾಬು, ಸಾಯಿಬಣ್ಣ, ಗುರುರಾಜ್, ವಿಕೇಶ್, ವರುಣ್ ಡಾಲಿ, ಬಾವಳ್ಳಿ ರೇಣುಕಾ ಇಳಕಲ್ಲ, ಉಮಾರಾಣಿ, ದಿವ್ಯಾ ಕೊಡ್ಲಿಗಿ, ವಿಶ್ವನಾಥ ಸಾಹುಕಾರ್ ತಿಳಿಸಿದ್ರು.
ಕನ್ನಡ ರಾಜ್ಯೋತ್ಸವ ಪ್ರಯುಕ್ತ ಇವತ್ತೇನಿದೆ ಅಲ್ಲ, ರಕ್ತದಾನ ಶಿಬಿರ ಹಾಗೂ ಬುದ್ಧಿಮಾನ್ಯ ಮಕ್ಕಳು, ಯೋಗ ಮಕ್ಕಳ ಕಡೆಯಿಂದ ನಾಟಕ ಕಾರ್ಯಕ್ರಮ, ಬಳ್ಳಾರಿ ಕಲಾ ತಂಡದ ಕಡೆಯಿಂದ ಹೂಗಾರ ಮಾದಯ್ಯ ಇಷ್ಟು ಕಾರ್ಯಕ್ರಮವನ್ನು ಇವತ್ತು ಆಯೋಜಿಸಿದ್ವಿ.
ಮಾದಯ್ಯ ಹೂಗಾರ ಮಾದಯ್ಯ ಎಂದು ಪ್ರಶಂಸೆ ಮಾಡುತ್ತಾರೆ. ಎಲ್ಲ ಬಿಟ್ಟು ಯಾವುದರ ಮಠ ಸೇರ್ಬೇಕು ಅನ್ಸಕತ್ತೈತಿ.
ಹೂವ ಬೇಕೇನ್ರಿ ಯವ್ವ? ಅಯ್ಯ, ಕಿವಿ ಕೇಳಿಸ್ತಾವ ಇಲ್ಲ?
ಸಸ್ತ ನೋಡಬೇ ನಿನಗಾಗಿ ಸಸ್ತ ತಗೊಳ್ಳಬೇ.
ಮೊಟ್ಟ ಮೊದಲಿಗೆ ಶಿವನಿಗೆ ಬಾಸಿಂಗ, ಪಾರ್ವತಿಗೆ ದಂಡಿ ಕಟ್ಟಿದ್ದು ಯಾರು? ಹೂಗಾರರು. ಮೇಲ್ಗಡೆ ಮಂದಿ ದಂಡಿ ಅಂತಾರ, ನಮ್ ಕಡೆ ಸೂಸ್ಗ ಅಂತೀವಿ.
ನಮಃ ಶಿವಾಯ.
ಬದಾಮಿಯವರೆಗೂ ಜನರು ಕೊಂಡಾಡುತ್ತಾರೆ. ಹೂಗಾರ ಮಾದಯ್ಯ, ಹೂಗಾರ ಮಾದಯ್ಯ ಎಂದು ಪ್ರಶಂಸೆ ಮಾಡುತ್ತಾರೆ.
ಸಂಗಯ್ಯ, ಇದು ನನ್ನ ಪೂಜೆ ಮಾಡಿದ್ದೇನೆ. ಈ ಹೂವಿನ ಅಲಂಕಾರವನ್ನು ನೋಡಿ ಅವರೆಲ್ಲ ಎಷ್ಟು ಸಂತೋಷಪಟ್ಟರು ಗೊತ್ತಾ? ಅವರ ಜೊತೆ ಮಾತಾಡ್ತಾ ವೇಳೆ ಸರಿದದ್ದೇ ಗೊತ್ತಾಗಲಿಲ್ಲ.
ಹೌದು ಸ್ವಾಮಿ, ನೀವು ಕಟ್ಟಿರುವ ಆ ಹೂಮಾಲೆಗಳೇ ಹಾಗೆ ಶಿವನ ಅಲಂಕಾರಕ್ಕೆ ಭೂಷಣ. ಈ ಹೂಮಾಲೆಯನ್ನು ಕಂಡು ಎಲ್ಲರೂ ಬೆರಗಾಗಿ ಬಿಡುತ್ತಾರೆ.
ಮಾದೇವಿ, ಈ ದಿವಸ ಭಕ್ತರು ತುಂಬಾ ಬಂದಿದ್ದರು. ತೆಗೆದುಕೋ, ಇದು ಕಾಣಿಕೆ ದುಡ್ಡು, ಇದು ಪ್ರಸಾದ. ಇಂದಿನ ನಮ್ಮ ಸಂಸಾರಕ್ಕೆ ಆಧಾರ. ಇದೆಲ್ಲ ಆ ಶಿವನ ಕೃಪೆ.
ತುಂಬಾ ಸಂತೋಷ.
ಈ ನಿಮ್ಮ ಪುಷ್ಪಾಲಂಕಾರವನ್ನು ಕಂಡು ಪ್ರಸನ್ನನಾದೆ. ಶ್ರೀಶೈಲ ಪ್ರಯಾಣಕ್ಕೆ ಮುನ್ನ ಈ ಶಿವನ ದರ್ಶನ ಪಡೆಯಲು ಬಂದಿದ್ದೆ.
ನೀ ಗಂಡಸಾಗಿ ದುಡಿಯೋದು ಕಲೀಲಿಲ್ಲ. ಅತ್ತಿ, ನೀನಾರ ಬುದ್ಧಿ ಹೇಳು ನಿನ್ನ ಮಗನಿಗೆ. ನಾ ಎಷ್ಟಂತ ದುಡಿಬೇಕು? ಆ ಕಡೆ ಮನೆಯಾಗ ದುಡಿಬೇಕು, ಈ ಕಡೆ ಹೊಲದಾಗ ದುಡಿಬೇಕು. ನನಗಂತೂ ಸಾಕಾಗಿ ಹೋಗ್ಬಿಟ್ಟೈತೆ ನೋಡು ಜನ್ಮ.
ಏ ಹೋಗ್ಲಿ ಬಿಡಲೇ ಗಂಗಿ, ನನ್ನ ಮಗ ಬಾಳ್ ಶಾಣೆ. ಏನ ಒಬ್ಬವನ ಮಗ ಅಂತ ತಿಳಿದು ಬೆಣ್ಣೆ ತುಪ್ಪ ತಿನಿಸಿ ಬೆಳೆಸಿ.
ಕೆಲಸದಲ್ಲಿ ಸಹಾಯವನ್ನು ಮಾಡುತ್ತಿರುವಿ, ನನಗಾಗಿ ಹಗಲಿರುಳು ಸತಿಯಾಗಿ ಸಹಕರಿಸುತ್ತಿರುವಿ. ನಿನ್ನಂಥ ಸತಿಯನ್ನು ಪಡೆದ ನಾನೇ ಪುಣ್ಯವಂತ. ಅದಕ್ಕೆ ಬಸವಣ್ಣನ ದಿನ ಕಳೆದಂತೆ ಮಲ್ಲರಸರು ತಾರುಣ್ಯಕ್ಕೆ ಬಂದ ನಂತರ ವೇದಭಾಸ್ಕರ ದೊರೆಗಳು ರಾಜ್ಯವನ್ನು ಮಗನಿಗೆ ಒಪ್ಪಿಸಿ ಶ್ರೀಶೈಲಕ್ಕೆ ಹೋದರು. ಅಲ್ಲಿ ಅವರು ಆಧ್ಯಾತ್ಮಿಕ ಜ್ಞಾನಿಗಳಾದರು, ಶಿವಯೋಗಿಗಳಾದರು. ಮುಂದೆ ಮಲ್ಲರಸರು ವಿವಾಹವಾದರು. ಕಲಕುರ್ಕಿ ರಾಜ್ಯವನ್ನು ಸ್ಥಾಪಿಸಿದರು. ಅವರಿಗೆ ಒಬ್ಬ ಮಗ ಜನಿಸಿದನು. ಅವರೇ ಈ ಮಾದರಸರು. ನಮ್ಮ ತಂದೆ ಮಹಾದೇವಯ್ಯನವರು ಮತ್ತು ಮಲ್ಲರಸರು ತುಂಬಾ ಆತ್ಮೀಯರಾಗಿ ನಡೆದುಕೊಂಡಿದ್ದರು. ಮಲ್ಲರಸರು ಆಗಾಗ ಅಣ್ಣ ಬಸವಣ್ಣನವರ ಬಗ್ಗೆ ತುಂಬಾ ಹೇಳುತ್ತಿದ್ದರು. ನಾನು ಮತ್ತು ಮಾದರಸರು ಒಂದೇ ಬಾರಿಗೆಯವರು. ಮಾದರಸರು ಕೂಡ ಶಿವಯೋಗಿಗಳು. ಮುಂದೆ ಸಕಲೇಶ ಮಾದರಸ ಎಂಬ ಹೆಸರಿನಿಂದ ಅವರು ಪ್ರಸಿದ್ಧರಾಗಿದ್ದಾರೆ.
ಮಾದರಸರು ನಾಳೆ ಈ ನಮ್ಮ ಶಿವ ದೇವಾಲಯಕ್ಕೆ ಬರುತ್ತಿರುವುದು ನನಗೆ ಬಹಳ ಸಂತೋಷವಾಗಿದೆ. ಇದು ಬಹಳ ಸಂಭ್ರಮದ ವಿಷಯ ಮಾದೇವಿ.
ಸ್ವಾಮಿ, ಅರಸರ ಮನೆತನದವರು ನಿಮಗೆ ಇಷ್ಟೊಂದು ಹತ್ತಿರವಾಗಿದ್ದಾರಲ್ಲ, ನಿಜಕ್ಕೂ ನಾವು ಧನ್ಯರು. ಹಾಗಾದ್ರೆ ನಾಳೆ ಶಿವನಿಗೆ ವಿಶೇಷ ಅಲಂಕಾರ ಪೂಜೆ ಮಾಡೋಣ. ಅವರ ಮಾಹಿತಿಯನ್ನು ಕೇಳಿ ನನಗೆ ತುಂಬಾ.
ಶರಣಾರ್ಥಿಗಳು ಸ್ವಾಮಿ.
ಶರಣಾರ್ಥಿಗಳು. ನೀವು ಹೂಗಾರ ಮಾದಯ್ಯನವರಲ್ಲವೇ?
ಹೌದು ಸ್ವಾಮಿ. ಆ, ತಮ್ಮ ಪರಿಚಯ ಕೇಳಬಹುದೇ?
ನಾನು ಹಡಪದ ಅಪ್ಪಣ್ಣ. ನೀವು ಈ ಕಲ್ಯಾಣಕ್ಕೆ ಬರುವುದರ ಬಗ್ಗೆ ಮಾದರಸರು ಸೂಚನೆಯನ್ನು ಕೊಟ್ಟಿದ್ದಾರೆ. ನಿಮಗೆ ನಿಯಮಗಳು ಮಾದಯ್ಯನವರೇ, ನೀವು ಪಾಲಿಸುತ್ತೀರಾ?
ಖಂಡಿತವಾಗಿ ಅವರ ಇಚ್ಛೆಯಂತೆಯೇ ನಾವು ಸತಿಪತಿಗಳು ನಡೆದುಕೊಳ್ಳುತ್ತೇವೆ.
ಶರಣರೇ, ನಾವು ಕೊಟ್ಟ ಮಾತಿನಂತೆ ನಡೆದುಕೊಳ್ಳುತ್ತೇವೆ. ಕಲ್ಯಾಣದ ಶರಣರ ನೀತಿ ನಿಯಮಗಳನ್ನು ಅನುಸರಿಸುತ್ತೇವೆ. ಇವರು ಭಕ್ತಿಯುಳ್ಳವರು, ನಿಷ್ಠಾವಂತರು. ಇವರಿಗೆ ಜೊತೆಯಾಗಿ ನಾನು ಸಹಕರಿಸುತ್ತೇನೆ.
ಆಯಿತು ತಾಯಿ. ಅದು ಅಲ್ಲಿ ಕಾಣುತ್ತಿದೆಯಲ್ಲ ಚಿಕ್ಕ ಮನೆ, ಅಲ್ಲಿ ನಿಮ್ಮ ಹೊಸ ಬಾಳನ್ನು ಆರಂಭಿಸಿ ಕಾಯಕದತ್ತ ನಿಮ್ಮ ಚಿತ್ತ ಸಾಗಲಿ. ಆ ಶಿವನ ಕರುಣೆ, ಗುರುವಿನ ಒಲುಮೆ ನಿಮಗಿರಲಿ. ನಾನಿನ್ನು ಹೋಗಿ ಬರುತ್ತೇನೆ. ಶರಣು.
ಬನ್ನಿ ಸ್ವಾಮಿ, ಮೂಡಲ ಚಿಕ್ಕಿ ಮುಳುಗಿತು. ಸ್ವಾಮಿ, ಈ ಸಂತೋಷದ ಸಮಯದಲ್ಲಿ ನಿಮಗೊಂದು ಶುಭ ಸಮಾಚಾರವನ್ನು ತಿಳಿಸಬೇಕೆಂದುಕೊಂಡಿದ್ದೇನೆ.
ಹೇಳು ಮಾದೇವಿ, ಸಂಕೋಚವೇಕೆ?
ನಾನು ನಾನು
ನಾನು ಏನದು?
ಅಲ್ಲಿ ಮಾದೇವನ ಮಗ ಚಿಕ್ಕ ಮಾದಯ್ಯನವರ ಪರಿಚಯವಾಗಿತ್ತು. ಅಣ್ಣನವರೇ, ಶಿವಶರಣರ ಬಗ್ಗೆ ಅವರು ವಿಚಾರಿಸುತ್ತಿದ್ದರು. ಶಿವಶರಣರ ಮಹಿಮೆಯನ್ನು ಆಲಿಸಿದ ಹೂಗಾರ ಮಾದಯ್ಯನವರು ಅವರ ತಂದೆ ತಾಯಿಯರು ಲಿಂಗೈಕ್ಯರಾದ ಮೇಲೆ ತಮ್ಮ ಮಡದಿಯ ಜೊತೆ ಈ ಕಲ್ಯಾಣಕ್ಕೆ ಬಂದಿದ್ದರು.
ಮೈ ಕೊಳೆಯುವಂತ ಈ ಚಳಿಯಲ್ಲಿ
ಆ ನಿಮ್ಮ ಕರುಣೆಯಿಲ್ಲದ ಶರಣರಿಗೆ ಹೂಪತ್ರಿ ಕೊಡುತ್ತೀಯಲ್ಲ, ಬಂದರೂ ನೋಡದೆ ಹಾಗೆ ಹೊರಟಿರುವೆಯಲ್ಲ. ನಿನಗೆ ಗಣಪದವಿಯನ್ನು ಕೊಡುತ್ತೇನೆ. ನನ್ನಲ್ಲಿ ಎಂಟು ಪದವಿಗಳಿವೆ.
ಎಲ್ಲಿವೆಯೇ ಕಾಯಕ ದಾಸೋಹಗಳು? ಎಲ್ಲಿವೆ? ನೋಡುಬಾಯಿಲಿ ಶಿವನೇ, ನೋಡುಬಾಯಿ ಕಲ್ಯಾಣದಲ್ಲಿ ಕಾಯಕದ ಹೊನ್ನ ಬೆಳೆಗಳು ಇಲ್ಲಿವೆ. ನಿನ್ನ ಸಗ್ಗಕ್ಕೆ ಹೆಚ್ಚಿನವು ನಮ್ಮ ಕಾಯಕಗಳು.
ಹಾಗಾದರೆ ನಮ್ಮ ದೇವಲೋಕಕ್ಕಿಂತ ಈ ನಿನ್ನ ಲೋಕವೇ ಶ್ರೇಷ್ಠ. ನಿನ್ನ ಈ ಮಾತುಗಳನ್ನು ಕೇಳಿ ನನಗೆ ನಾಚಿಕೆಯಾಗುತ್ತದೆ. ನಿನ್ನ ಕಾಯಕ ನಿಷ್ಠೆಯನ್ನು ನೋಡಿ ನನಗೆ ಬಹಳ ಸಂತೋಷವಾಯಿತು. ನಿನ್ನ ಹೂಪತ್ರೆ ಕಾಯಕದಲ್ಲಿ ನೀನು ಪರಮಸುಖಿಯಾಗಿರು. ನಿನ್ನಂಥ ಭಕ್ತನನ್ನು ಪಡೆದ ನಾನೇ ಧನ್ಯ.
ಕೇಳಿಸದಿರಯ್ಯ ನಿಮ್ಮ ಧರ್ಮ.
ಅನುಭವ ಗೋಷ್ಠಿಗಳಲ್ಲಿ ಭಾಗವಹಿಸಿ ಶರಣರ ಸೇವೆಯಲ್ಲಿ ಇದ್ದುಕೊಂಡು ಲಿಂಗಮತಕ್ಕೆ ನಿಮ್ಮ ಕಾಯಕ ದಾಸೋಹವನ್ನು ಅರ್ಪಿಸಿದ ಕಾಯಕ ಯೋಗಿ ಕಲ್ಯಾಣದ ಕಣ್ಮಣಿ ನೀವು. ಮಾದಯ್ಯನವರೇ, ಶರಣ ಹೂಗಾರ ಮಾದಯ್ಯನವರೇ, ನಿಮಗೆ ಶರಣು ಶರಣಾರ್ಥಿಗಳು.
ಕೃತಾರ್ಥನಾದೆ ಗುರುದೇವ, ಸದಾ ನಿಮ್ಮ ಆಶೀರ್ವಾದ ನಮ್ಮ ಮೇಲಿರಲಿ. ಅಣ್ಣನವರೇ.
ನನ್ನ ಜೀವ ನೀನು, ನನ್ನ ಬಾಳ ಜ್ಯೋತಿ ನೀನು.